Hello friends, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನಾನು ಇವತ್ತೊಂದು ರೀತಿಯ ಸ್ಯಾರಿ ಕುಚ್ಚಿನ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಬಹಳ ಬೇಗನೆ ನೋಡೋದಕ್ಕೆ ಸಿಗತ್ತೆ. ಇದರಿಂದ ನಿಮಗೆ ವಿಡಿಯೋನ ನೋಡೋದಕ್ಕೆ ಹೆಲ್ಪ್ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಏನೇನು ಐಟಮ್ಸ್ ಬೇಕು, ಹೇಗೆ ಹಾಕೋದು ಅಂತ ನೋಡ್ಬಿಡೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ 60 ಎಳೆ ದಾರನ ಹೀಗೆ ಮಾಡಿಕೊಂಡು ನೀಡಲ್ಗೆ ಹಾಕಿಟ್ಕೊಂಡಿದ್ದೀನಿ. ಈಗ 60 ಎಳೆನ ಹೇಗೆ ಮಾಡಬೇಕು ಮತ್ತು ನೀಡಲ್ಗೆ ಹೇಗೆ ಹಾಕಬೇಕು ಅನ್ನೋ ವಿಡಿಯೋನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದರಲ್ಲ ಲಿಂಕ್ನ ನಾನು ಐ ಬಟನ್ನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎರಡರಲ್ಲೂ ಹಾಕಿದ್ದೀನಿ. ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಹೇಗೆ ಮಾಡೋದು ಅಂತ ತಿಳ್ಕೊಬೋದು. ನೋಡಿ, ಇಲ್ಲಿ ನಾನು ಈ ಥರ ಲೀವ್ಸ್ ಶೇಪ್ನ ಬೀಡ್ಸ್ ತೊಗೊಂಡಿದ್ದೀನಿ ಮತ್ತು ಈ ಥರ ಚಿಕ್ಕ ಚಿಕ್ಕ ಗೋಲ್ಡನ್ ಬೀಡ್ಸ್ ತಗೋತಾ ಇದ್ದೀನಿ ಫ್ರೆಂಡ್ಸ್. ಹೀಗೆ ನೋಡಿ. ನಂತರ ಕುಚ್ಚನ್ನ ಸುತ್ತೋದಕ್ಕೆ golden thread, golden zari thread friends. ಬನ್ನಿ ಫ್ರೆಂಡ್ಸ್, ಇವಾಗ ಕುಚ್ಚು ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಫಸ್ಟು ಇಷ್ಟಿಷ್ಟು ಡಿಸ್ಟೆನ್ಸ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಅಂದರೆ ಕುಚ್ಚು ಹಾಕೋದಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ಹೀಗೆ ನಂತರ ಹೀಗೆ ನೀಡಲ್ನ ತಗೊಂಡು ಹೀಗೆ ಮೇಲ್ ತಗೋಬೇಕು. ನಾನು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಇವಾಗ ಕುಚ್ಚನ್ನ ಹೇಗೆ ಹಾಕಬೇಕು, ನಾಟನ್ನ ಹೇಗೆ ಹಾಕಬೇಕು ಅನ್ನೋದು ವಿಡಿಯೋನು ಶೇರ್ ಮಾಡೀನಿ ಫ್ರೆಂಡ್ಸ್, ಅದನ್ನ ಚೆಕ್ ಮಾಡ್ಕೊಳ್ಳಿ. ಅದರ ಲಿಂಕ್ನು ಐ ಬಟನ್ನಲ್ಲಿ ಮೇಲ್ಗಡೆ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಹೀಗೆ ಎಲ್ಲ ದಾರನೂ ಹೀಗೆ ಕಟ್ ಮಾಡ್ಕೊತಾ ಇದ್ದೀನಿ. ಹೀಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ನಾಟ್ ಹಾಕೋದಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್.
ಇವಾಗ ಗೋಲ್ಡನ್ ಥ್ರೆಡ್ ತಗೊಂಡು ನಾಟ್ ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಒಂದೆರಡು ಸಾರಿ ಸುತ್ತಿ ದಾರ ನೀಟಾಗಿ ಹೀಗೆ ಇಟ್ಕೊಂಡು ಫ್ರೆಂಡ್ಸ್, ಈ ಗೋಲ್ಡನ್ ಥ್ರೆಡ್ ಏನಿರತ್ತಲ್ಲ ಅದು ಎಕ್ಸ್ಟ್ರಾ ಸ್ವಲ್ಪ ಜಾಸ್ತಿ ಬಿಟ್ಕೋಬೇಕು. ಹೀಗೆ ಬಿಟ್ಕೊಂಡು ನೀಟಾಗಿ ಹೀಗೆ ಸುತ್ತಾ ಬರಬೇಕು. ನಂತರ ಹೀಗೆ ಹೀಗೆ ಹಾಕಬೇಕು ಫ್ರೆಂಡ್ಸ್. ಆಮೇಲೆ ದಾರನ ಕಟ್ ಮಾಡಿ ನೋಡಿ ಹೀಗೆ ಹಿಂದ್ಗಡೆ ತಿರುಗಿಸಿ ನಾಟ್ ಹಾಕಬೇಕು. ನೋಡಿ ಫ್ರೆಂಡ್ಸ್, ಹೀಗೆ ಕುಚ್ಚು ಕಟ್ಟೆ ಆಗಿದೆ. ನಾನು ಇಲ್ಲಿ ಮಾರ್ಕ್ ಏನು ಮಾಡಿದ್ದೀನೋ ಅಲ್ಲೆಲ್ಲ ಇದೇ ರೀತಿಯಾಗಿ ಕುಚ್ಚು ಕಟ್ಕೋಬೇಕು ಫ್ರೆಂಡ್ಸ್. ಫಸ್ಟು ಕುಚ್ಚು ಎಲ್ಲ ಕಟ್ಟಿ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ನೀವು ಒಂದ್ಸಲ ನೋಡಿಕೊಂಡು ಎಲ್ಲ ಕುಚ್ಚನ್ನು ಒಂದೇ ಅಳತೆಗೆ ದಾರ ಎಲ್ಲ ಬರೋ ಹಾಗೆ ಟ್ರಿಮ್ ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ ಈಗೊಂದು ನೋಡಿ, ನಾನು ಸೂಜಿಗೆ ದಾರ ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನ ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವು ಎರಡು ಕುಚ್ಚಿನ ಮಧ್ಯೆ ಹೀಗೆ ತಗೋಬೇಕು ಫ್ರೆಂಡ್ಸ್. ಹೀಗೆ ತಗೊಂಡು ನಾನು ಫಸ್ಟು ಗೋಲ್ಡನ್ ಬೀಡ್ಸ್ನ ಹಾಕ್ತಾ ಇದ್ದೀನಿ. ಗೋಲ್ಡನ್ ಬೀಡ್ ಇದೆಯಲ್ಲ ಚಿಕ್ಕದು, ಆ ಗೋಲ್ಡನ್ ಬೀಡನ್ನ ಹಾಕ್ತಾ ಇದ್ದೀನಿ. ನಂತರ ಈ ಲೀಫ್ ಬೀಡ್ ಇದೆಯಲ್ಲ ಅದನ್ನು ಹಾಕ್ತಾ ಇದ್ದೀನಿ. ನಂತರ ಮತ್ತೊಂದು ಗೋಲ್ಡನ್ ಬೀಡನ್ನ ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಹಾಕಿ ಆದಮೇಲೆ ನಾನು ಇಲ್ಲಿ ಮತ್ತೆ ಬಟ್ಟೆ ಒಳಗಡೆ ಹೀಗೆ ಸೂಜಿನ ತಗೋತಾ ಇದ್ದೀನಿ ಫ್ರೆಂಡ್ಸ್. ನಂತರ ಇಲ್ಲಿ ಬಟ್ಟೆಗೆ ಈ ಥರ ಲಾಕ್ ಮಾಡಿಬಿಡ್ಬೇಕು. ನೋಡಿ, ಹೀಗೆ ಕಾಣಿಸತ್ತೆ. ಅದೇ ರೀತಿ ಇಲ್ಲಿ ನೆಕ್ಸ್ಟು ಮತ್ತೆ ಒಂದು ಗೋಲ್ಡನ್ ಬೀಡ್ ಹಾಕ್ತಾ ಇದ್ದೀನಿ, ಮತ್ತು ಲೀಫ್ ಬೀಡು, ಮತ್ತು ಗೋಲ್ಡನ್ ಬೀಡ್.
ಮತ್ತು ಬಟ್ಟೆಗೆ ಹಾಕಿ ಇಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ವಿಡಿಯೋನ ನೋಡಿಬಿಟ್ಟು ಹಾಗೆ ಹೋಗಬೇಡಿ, ನಿಮ್ಮ ಲೈಕ್ ಬಟನ್ನ ಪ್ರೆಸ್ ಮಾಡಿ. ಅದರಿಂದ ನಾವು ಹಾಕೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ನೋಡ್ತಿದ್ದೀರಾ, ನಾವು ಮುಂದೆ ಇದೇ ಥರ ವಿಡಿಯೋ ಹಾಕ್ಬೋದು ಅನ್ನೋದು ಗೊತ್ತಾಗತ್ತೆ. ಮತ್ತು ನನ್ನ ಚಾನಲ್ AVK Hobby Ideas channel open ಮಾಡಿ ಪ್ಲೇ ಲಿಸ್ಟ್ ಅಂತ ಇದೆ, ಅದರಲ್ಲಿ ಹೋಗಿ ನೋಡಿದರೆ ನಿಮಗೆ ಕುಚ್ಚಿನ ಸುಮಾರು ಡಿಸೈನ್ಸ್ ಬರುತ್ತೆ. ಮತ್ತು ಆರಿ ವರ್ಕ್ ಹಾಕೋ ಬೇಸಿಕ್ ಡಿಸೈನ್ನ ಹಾಕಿದ್ದೀನಿ, ಮತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಇದೆಲ್ಲ ಡಿಸೈನ್ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕಾಣಿಸುತ್ತೆ. ಇದೇ ರೀತಿ ಇಲ್ಲಿ ನೆಕ್ಸ್ಟು ಫುಲ್ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಫುಲ್ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ ಈ ಡಿಸೈನು. ನೀವೊಂದ್ಸಲ ಮತ್ತೆ ಚೆಕ್ ಮಾಡಿಕೊಂಡು ಕುಚ್ಚಿನ ಈ ಥರ ಟ್ರಿಮ್ ಮಾಡ್ಕೊಳ್ಳಿ, ಎಲ್ಲ ಒಂದೇ ಸೈಜ್ಗೆ ಬರೋ ಹಾಗೆ. ನೋಡಿ ಫ್ರೆಂಡ್ಸ್, ಈ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿಗೆ. ನಿಮ್ಮ ಸ್ಯಾರಿ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ರೀತಿ ಕುಚ್ಚನ್ನ ನೀವು ಹಾಕ್ಬೋದು. ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರಿಗೂ ಇದರಿಂದ ಹೆಲ್ಪ್ ಆಗುತ್ತೆ. ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching.